ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಂಜೆ ದೊಡ್ಡ ಮನೆಯಲ್ಲಿ ಆತ್ಮಹತ್ಯೆ ಕಾರಣ ಜಾತ್ರೆ ಮುಂದೂಡಿದ್ದು ಬೀಬಿಗೆ ಖುಷಿ ವಿಚಾರ. ಅದಾಗಲೇ ಲಗೇಜ್ ಹಿಡಿದು ಹೊರಡಲು ತಯಾರಿದ್ದ. ಅಜ್ಜಿ ಮನಸ್ಸಿಗೆ ತುಂಬ ನೋವಾಗಿತ್ತು. ಅಜ್ಜಿ ಮುಖ ನೋಡಿದ ಚಾರು ಅವನನ್ನು ತಡೆಯಲು ಮುಂದಾದಳು. ಇನ್ನ ಬೆಳಿಗ್ಗೆ ಬಂದಿದ್ದೀವಿ ಅಕ್ಕಿ, ಆಗಲೇ ಹೋಗೋದಾ? ನಿಮ್ಮ ಅಜ್ಜಿ ಪಾಪ ಎಷ್ಟು ಬೇಸರದಲ್ಲಿದ್ದಾರೆ ನೋಡು. ಅದು ಅಲ್ಲದೆ ನನ್ನ ನಿನ್ನೆ ಚಾಲೆಂಜ್ ಪ್ರಕಾರ ನಾನು ಹೋಗೋಣ ಅನ್ನೋವರೆಗೂ ನೀನು ಸುಮ್ಮನಿರಬೇಕು ಅಲ್ವಾ? ನೀನೇ ಹೋಗೋಣ ಅನ್ನೋದಾದರೆ ನಾನು ಕೇಳಿದ್ದು ನೀನು ಕೊಡಬೇಕು ಎಂದು ಬ್ರಹ್ಮಾಸ್ತ್ರ ಬಿಟ್ಟಾಗ, ನಿನಗೆ ಚಾಲೆಂಜ್ ಹಾಕಿದ್ದು ಜಾತ್ರೆ ವಿಚಾರದಲ್ಲಿ, ಹಳ್ಳಿಯಲ್ಲಿ ಇರೋ ವಿಚಾರದಲ್ಲಿ ಅಲ್ಲ ಎನ್ನುತ್ತಾನೆ ಲಕ್ಕಿ. ಆದರೆ ಲಕ್ಕಿ, ನಾನು ಮತ್ತೆ ಮನೆಗೆ ಬಂದರೆ ಜಾತ್ರೆ ಮುಗಿಸ್ಕೊಂಡು ಬಂದಿಲ್ಲ ಅಂತ ನೀನು ಲಾಭ ಕೇಳಲ್ಲ ಅನ್ನೋಕ್ಕೆ ಏನು ಗ್ಯಾರಂಟಿ? ಪ್ಲೀಸ್ ಲಕ್ಕಿ ಎಂದು ಮಾತಾಡುವಾಗ ಬಾಗಿಲು ತಟ್ಟಿ ಒಳಗಡೆ ಬರುವ ಅಜ್ಜಿ, ದಚ್ಚು ಇಲ್ಲಿ ನೋಡಪ್ಪ ಎಂದು ಮೃದುವಾಗಿ ಕರೆದರೂ ಏನೂ ಎನ್ನದಿದ್ರೂ ಅವರತ್ತ ನೋಡಿದ BB. ದಚ್ಚು, ನನಗೇನು ಹೆಚ್ಚು ಆಯಸ್ಸಿಲ್ಲ ಕಣೋ ಕೂಸೆ, ಈ ಅಜ್ಜಿಗಿನ್ನೂ ಎಷ್ಟು ದಿನ ಶಿಕ್ಷೆ ಕೊಡ್ತೀಯ ಕಂದ? ನೀನು ನಿಮ್ಮ ಸಿಡುಕು ಮೂತಿ ಅಜ್ಜಪ್ಪನ ಜಗಳದ ಮಧ್ಯೆ ಈ ಪಾಪಿ ಅಜ್ಜಿಗೆ ಯಾಕೋ ಕಂದ ಹಿಂಸೆ. ಆಗ ಕರೀತಿದ್ದಲ್ವ ಬುಲ್ಬುಲ್ ಅಂತ, ಕರೆಯೋ ಒಂದ್ಸತಿ ಕರಿಯಪ್ಪ ಕೂಸೆ ಎಂದು ಗಲ್ಲ ಹಿಡಿದಾಗ ಅವರ ಕೈ ಪಕ್ಕಕ್ಕೆ ಸರಿಸಿದ. ಈ ಅಸುರ ಆಗ ಬುಲ್ಬುಲ್ ಅಂತ ಕರೀತಿದ್ನ, ಚಲೀಲಾನೆ ಎಂದುಕೊಂಡಳು ಚಾರು. ಆದರೆ BB ಅಜ್ಜಿಯ ಜೊತೆಗಷ್ಟೇ ತುಂಬ ಪ್ರೀತಿಯಿಂದ ಇರ್ತದ್ದು. ಅವರೊಟ್ಟಿಗೆ ಮಾತ್ರ ತರಲೆ ತುಂಟಾಟ ಮಾಡ್ತಿದ್ದದ್ದು. ಮಿಕ್ಕವರ ಜೊತೆಗೆ ಆಮ್ ಊ ಅಷ್ಟೇ. ಅದಕ್ಕೆ ಅಜ್ಜಿಗೆ ಬುಲ್ಬುಲ್ ಅಂತ ಹೆಸರಿಟ್ಟಿದ್ದ. ಆಗ ಬುಲ್ಬುಲ್ ಮಾತಾಡಕ್ಕಿಲ್ವಾ ಅಂತ ರೇಗಿಸ್ತಿದ್ದ. ಅದೇ ನೆನಪಲ್ಲೇ ಅಜ್ಜಿ ನೊಂದು ಕೇಳ್ತಿದ್ದಾರೆ. ಅಜ್ಜಿಯ ಮಮತೆಯ ಮಾತುಗಳನ್ನು ಆತನಿಂದ ತಡೆಯಲಾಗ್ತಿಲ್ಲ. ಕಣ್ಣು ಒದ್ದೆಯಾಗುತ್ತಿತ್ತು. ಹಳ್ಳಿ ಅವನ ಮತ್ತೊಂದು ವೀಕ್ನೆಸ್. ಅಜ್ಜು ಕೂಸೆ, ಇಲ್ಲೊಸಿ ನೋಡು ಕೂಸೆ, ಅಜ್ಜಿ ಕಣಪ್ಪ, ಪಾಪ ಕಣೋ ಕುಮಾರ ಎಂದು ಹೇಳುತ್ತಾ ಕೈ ನಡುಗಿಸಿಕೊಂಡು ಅತ್ತರು. ಆದರೂ ಲಕ್ಕಿ ಕಲ್ಲಾಗಿಯೇ ಇದ್ದ. ದಚ್ಚು ಕೂಸೆ, ಇಲ್ಲಿ ನೋಡಪ್ಪ, ಒಮ್ಮೆ ಬುಲ್ಬುಲ್ ಅಂತ ಕರೆಯೋ ಕಂದ ಹೇಳಿದರು ಅಳುತ್ತಾ. ಆದರೂ ಲಕ್ಕಿ ಕರಗಲಿಲ್ಲ. ಅಮ್ಮ ಅಳ್ಬೇಡಿ, ಅವನಿಗೆ ಇನ್ನೂ ಸಿಟ್ಟು ಕಡಿಮೆ ಆಗಿಲ್ಲ ಎನ್ನುತ್ತಾ ಬೆನ್ನು ತಟ್ಟುತ್ತಾರೆ ಶರ್ಮಿಳಾ. ಆಯ್ತು ಕಂದ, ಈ ಶಿಕ್ಷೆ ಬಿಟ್ಟು ಬೇರೇನಾದರೂ ಕೊಡೋ ಕೂಸೆ. ಆಗ್ತಿಲ್ಲ ಕಣೋ, ನಿನ್ನ ಹತ್ರ ಮಾತಾಡದೆ ಎಲ್ಲಿ ಪ್ರಾಣ ಬಿಡ್ತೀನೋ ಅಂತ ಭಯ ಕಾಡ್ತಿದೆ ಕುಮಾರ ಎಂದ ಅಜ್ಜಿ ಮಾತಿಗೆ ಏನೊಂದು ನುಡಿಯದೆ, ನಾವಿನ್ನ ಒಂದೆರಡು ದಿನ ಇಲ್ಲೇ ಇರ್ತೀವಿ ಅಂತ ಹೇಳು ಚಾರುಣ್ಯ ಎಂದು ಹೊರಗಡೆ ಹೋದ. ಅವನ ಗಟ್ಟಿ ನಿರ್ಧಾರಕ್ಕೆ ಚಾರುಗೂ ಒಂದು ರೀತಿ ವಿಚಿತ್ರವೆನಿಸಿತ್ತು. ಅವನ ಕೋಪಕ್ಕೆ ಕಾರಣ ತಿಳಿಯೋ ಬಯಕೆ ಹೆಚ್ಚಾಯಿತು. ಇನ್ನು 2 ದಿನ ಇರಲು ಒಪ್ಪಿದವನ ಮಾತಿಗೆ ಖುಷಿ ಪಡುತ್ತಾ, ಅಜ್ಜಿ ಲಕ್ಕಿ ಇಲ್ಲಿರೋದಕ್ಕೆ ಒಪ್ಪಿಗೆ ಕೊಟ್ಟಾಗಿದೆ ಅಲ್ವಾ, ಇನ್ಮೇಲೆ ಸರಿ ಹೋಗ್ತಾರೆ ಬಿಡಿ ಎನ್ನುತ್ತಾ ಅಳು ಒರೆಸಲು, ನನ್ನ ದಚ್ಚು ನನ್ನ ಹತ್ರ ಮಾತಾಡ್ತಾನೇನೆ, ಮಾತಾಡ್ತಾನ, ಬುಲ್ಬುಲ್ ಮಾತಾಡೋಕ್ಕಿಲ್ವಾ ಅಂತ ತರಲೆ ಮಾಡ್ತಾನೇನೆ ಎಂದು ಅಳುತ್ತಾ ಚಾರು ಮೊಗವಿಡಿದು ಕೇಳಿದ್ರು. ಮಾತಾಡ್ತಾರೆ, ಆದರೆ ಯಾಕವ್ರು ನಿಮ್ಮ ಹತ್ರ ಮಾತು ಬಿಟ್ಟಿದ್ದು ಕೇಳಿದ್ಲು. ನನ್ನ ದುರದೃಷ್ಟ ಎಂದು ಬಾಯಿ ತೆರೆದವರು, ಸುಮಾ ಸುಮಾ ಬಾರ ಮೇಲೆ ಎಂದು ಅಜ್ಜನ ಕೂಗು ಕಿವಿಗೆ ಬಿದ್ದಾಗ ಕಣ್ಣೊರೆಸಿಕೊಂಡ ಅಜ್ಜಿ, ಹೇಳ್ತೀನಿ ಕಣೆ ಹೇಳ್ತೀನಿ ಎಂದು ಓಡಿದ್ರು ಗಂಡನ ಕೂಗಿಗೆ ಬೆಲೆ ಕೊಟ್ಟು. ಅಮ್ಮ, ಅವ್ರು ಯಾಕೆ ಮಾತು ಬಿಟ್ಟಿದ್ದು ಎಂದು ಶರ್ಮಿಳಾ ಬಳಿ ಕೇಳಿದಾಗ, ಅದು ದೊಡ್ಡ ಕತೆ ಕಣೆ, ಆ ಕತೆ ಮನೇಲಿ ಹೇಳಿದ್ರೆ ಅಪ್ಪ ಹೊರಗಾಕ್ಬಿಡ್ತಾರೆ, ಹೇಳ್ತೀನಿ ಎಂದು ಹೋದರು. ಇದ ಸತ್ಯ ತಿಳಿಯದ ಚಾರುಗೆ ಯಾರದು ತಪ್ಪು ಯಾರು ಸರಿ ಅನ್ನೋ ಗೊಂದಲ ಶುರುವಾಯಿತು. ಹೊರಗಡೆ ಬಂದಿದ್ದ BB ತಲೆಯಲ್ಲಿ ಆ ದಿನಗಳು ನೆನಪಾದವು. ಅಜ್ಜನ ಮುಂದೆ ಕೈಕಟ್ಟಿ ನಿಲ್ಲುತ್ತಿದ್ದ ದಿನಗಳು, ಅಜ್ಜಿಯ ಮಡಿಲಲ್ಲಿ ತಲೆ ಹಾಕಿ ಮಲಗುತ್ತಿದ್ದ ದಿನಗಳು, ಅಜ್ಜನ ಬೈಗುಳಕ್ಕೆ ಅಜ್ಜಿಯ ಬಳಿ ಚಾಡಿ ಹೇಳುತ್ತಿದ್ದ ಕ್ಷಣಗಳು, ಅಜ್ಜಿಯನ್ನ ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ ಎಂದು ರೇಗಿಸುತ್ತಿದ್ದ ಮೋಜಿನ ಸಮಯವನ್ನ ನೆನೆದವನ ಕಣ್ಣು ಒದ್ದೆಯಾಯಿತು. ಸಾರಿ ಅಜ್ಜಿ, ಮತ್ತೆ ಇಲ್ಲಿಗೆ ನಾನು ಹೊಂದ್ಕೊಳ್ಳೋಕ್ಕಾಗೋದಿಲ್ಲ, ನನಗೆ ಯಾರೂ ಬೇಕಿಲ್ಲ, ಯಾರೂ ಬೇಕಿಲ್ಲ ಎಂದ್ಕೊಂಡು ದೂರದಲ್ಲಿ ಕಾಣುತ್ತಿದ್ದ ಮರವನ್ನ ನೋಡಿದ. ಆಗ ಅವನಿಗೆ ಅದೇನೋ ನೆನಪಾಯಿತು. ಯಾವುದೋ ಹುಡುಗನನ್ನ ಮರಕ್ಕೆ ಕಟ್ಟಿ ಅಜ್ಜ ಬರೆ ಬೀಳುವಂತೆ ಮೈ ಚರ್ಮ ಸುಳಿಯುವಂತೆ ಹೊಡೆದಿದ್ದ ದಿನ. ಅಜ್ಜ ನಾನೇನು ಮಾಡಿಲ್ಲ ಅಜ್ಜ, ಅಜ್ಜ ನಾನೇನು ಮಾಡಿಲ್ಲ ಅಜ್ಜ, ನನಗೇನು ಗೊತ್ತಿಲ್ಲ ಅಜ್ಜ ಕೂಗಿ ಕೂಗಿ ಕಣ್ಣೀರಾಕುತ್ತಿದ್ದ ಹುಡುಗ. ಮೈಯಲ್ಲಿ ರಕ್ತ ಸುರಿದ್ರೂ ಬಿಡದ ಹಾಗೆ ಬಾರಿಸಿ ರಾತ್ರಿ ಪೂರ ಅದೇ ಮರಕ್ಕೆ ಕಟ್ಟು ಹಾಕಿದ್ದ ರಾತ್ರಿ ನೆನೆದವ ಅಲ್ಲೇ ಇದ್ದ ಮರಕ್ಕೆ ಕೈಗುದ್ದಿ, ಮರೆಯಲ್ಲ ಆ ದಿನ, ಆ ರಾತ್ರಿ ನಾನು ಮರೆಯಲ್ಲ. ಯಾವಳು ಹೇಳಿದ ಕೇಳಿ ಅದೇ ಸತ್ಯ ಅಂತ ನಂಬಿ ನನ್ನ ಮರಕ್ಕಟ್ಟಿ ಬಾರಿಸಿ ಅವಮಾನ ಮಾಡಿ ನೋಯಿಸಿದ ದಿನಗಳನ್ನು ಮರೆಯಲ್ಲ ಈ ಲಕ್ಕಿ, ಯಾವತ್ತೂ ಮರೆಯಲ್ಲ. ನನ್ನ ಬಾಳಿಗೆ ತಿರುವು ಕೊಟ್ಟವಳನ್ನು ಸುಮ್ಮನೆ ಬಿಡಲ್ಲ. ಪ್ರೀತಿಯ ಸೇಡು ಅದೆಂಥದ್ದು ಅಂತ ತಿಳಿಸ್ತೀನಿ. Yes, waiting waiting only for you ಎಂದ ಕೋಪದಲ್ಲಿ. ಆಗ ಅವನ ಫೋನ್ ಬಡ್ಕೊಳ್ತು. ನೋಡಲು ಅಲೋಕ್ ಕಾಲ್. ವಾವ್ ದಿಲ್ರುಬಾ, ನಾನು ಬೇಜಾರಾದ್ರೆ ಪಟ್ ಅಂತ ನೆನಪಾಗ್ತೀಯ ಅಲ್ವಾ? My love, my dream, my sweetheart, my ದಿಲ್ಕಿ ರಾಣಿ ಎಂದುಕೊಂಡು ಫೋನ್ ತೆಗೆದು ಎಸ್ ಅಲೋಕ್ ಎಂದಾಗ, ಬಾಸ್ ನಿಮ್ಮ ಹತ್ರ ಏನೋ ಹೇಳಬೇಕಿತ್ತು ಎಂದ. ಕಣಿ ಕೇಳಬೇಕಾ ಎಂದಾಗ, ಇಲ್ಲ ಬಾಸ್, ಅದೇನಂದರೆ ದಿನ ಸುಬ್ರಹ್ಮಣ್ಯನ ಮನೆಯಲ್ಲಿ ಚಾಕ್ರಿ ಮಾಡ್ತಾ ಮಾಡ್ತಾ ವಿಚಾರ ತಿಳಿದಿದ್ದೀವಿ, ಇವತ್ತೊಂದು ವಿಷಯ ಗೊತ್ತಾಯಿತು ಎಂದ. ಏನು ಎನ್ನಲು, ಅದು ದಿಲ್ರುಬಾ ಮೇಡಮ್ ಅವರು ಆಸ್ಟ್ರೇಲಿಯಾಗೆ ಹಾರಿದ್ದಾರಂತೆ ಎಂದಾಗ, ವಾಟ್ ಎಂದನು. ಎಸ್ ಬಾಸ್, ಆದರೆ ಈ ವಯ್ಯ ಹೇಳೋ ಪ್ರಕಾರ ಅವಮ್ಮ ಮದುವೆ ಆಗಿದ್ದಾಳೆ ಅನ್ನಿಸ್ತಿದೆ, ಬಟ್ ಕ್ಲಾರಿಟಿ ಸಿಗ್ತಿಲ್ಲ ಎಂದನು. What nonsense, C ಸರಿಯಾಗಿ ತಿಳ್ಕೊ, ಅವಳಿಗೆ ಮದುವೆ ಆಗಿರಬಾರ್ದು, ಆಗಿರಲ್ಲ. ನನ್ನ ಹಾರ್ಟ್ ಹೇಳ್ತಿದೆ she is waiting for me. ಸುಮ್ಮನೆ ಕಂಪ್ಲೀಟ್ ಇನ್ಫೋ ಕಲೆಕ್ಟ್ ಮಾಡಿ, I need her biodata. ಬಾಯಿಗೆ ಬಂದಿದ್ದು ಹೇಳಿದ್ರೆ ಬೋಟಿಕ ನಿಜ ನಿಮ್ಮ ಕೈಯಲ್ಲಿರುತ್ತೆ, ಇಡಿಯಟ್ ಎಂದಾಗ, ಓಕೆ ಬಾಸ್, ಓಕೆ ಬಾಸ್, ಆಯಿತು ಬಾಸ್, ಸರಿ ಬಾಸ್, ಆಯಿತು ಬಾಸ್ ಎಂದು ಕರೆ ಕಟ್ ಮಾಡಿ ಕಾಲು ಕೈ ನಡುಗಿಸಿಕೊಂಡು ಅಲ್ಲೇ ಇದ್ದ ನೀರು ಗಂಟಲಿಗಿಳಿಸಿಕೊಂಡು, ಲೋ ಸುಧಾ, ಅವನಿಗೆ ಸುಳ್ಳು ಹೇಳೋದು ಕಷ್ಟ ಕಣೋ. ಜಸ್ಟ್ ಮದುವೆ ಆಗಿರ್ಬೋದು ಅಂದೆ ಅಷ್ಟೇ, ಆಗಿರಬಾರ್ದು, ಆಗಿರೋಲ್ಲ, ಬೋಟಿ ಕಣಿಜ ಅಂತ ಅಷ್ಟು ಪಕ್ಕ ಹೇಳ್ತಿದ್ದಾನೆ. ಇನ್ನು ಸತ್ಲು ಅಂದರೆ ನಮ್ಮನ್ನು ಪೀಸ್ ಪೀಸ್ ಮಾಡಿ ಸಾಯಿಸ್ಬಿಡ್ತಾನೆ ಕಣೋ ಎನ್ನಲು ಕಬ್ಬು ಮೆಕ್ಕುತ್ತಿದ್ದ ಸುದರ್ಶನ್, ಏನೋ ಮಾಡೋದು, ಸತ್ಯ ಹೇಳೋಣ ಅಂದರೆ ಈ ಸುಬ್ರಹ್ಮಣ್ಯ ಬಾಯ್ಬಿಡ್ತಿಲ್ಲ. ಇನ್ನು ಎಷ್ಟು ದಿನ ಸಗಣಿ ಎತ್ತೋದು, ಗಂಜ್ಲ ಹಿಡಿಯೋದು, ಹೆಂಡತಿ ಮಕ್ಕಳು ಏನು ಅಂದ್ಕೊಳ್ಳಲ್ಲ, ದನ ಕಾಯೋಕೆ ಚೆಫ್ ಆಗಬೇಕಿತ್ತ ನಾನು ಎಂದಾಗ ಪ್ಲ್ಯಾನ್ ಮಾಡಬೇಕು ಎಂದುಕೊಂಡು, ನಾವು ಯಾಕೆ ಯಾರನ್ನಾದರೂ ದಿಲ್ರೂಬಾ ಅಂತ ಕರ್ಕೊಂಡು ಬರಬಾರ್ದು, ಅವಳಿಗೆ ಮೆಮೊರಿ ಲಾಸ್ ಆಗಿದೆ ಅಂತ ಸುಳ್ಳು ಹೇಳಬಾರ್ದು ಎಂದು ಇನ್ನೊಂದು ಉಪಾಯ ಮಾಡಿದ ಅಲೋಕ್. ಮುಂದೆ ಇವರನ್ನು ಅವರೇ ಅವ್ರನ್ನ ಕಾಪಾಡ್ಕೋಬೇಕು. 5 ಗಂಟೆ ಸಮಯ. ಚೆಲುವೆ ಜೊತೆ ಮನೆಯ ಸುತ್ತ ಬೆಳೆದಿದ್ದ ಹೂ ಕೀಳುತ್ತಾ ನಿಂತಿದ್ದ ಚಾರು ಕಣ್ಣಿಗೆ ಆಟೋ ಕಂಡಿತು. ಯಾರೋ ಆಟೋದಿಂದ ಇಳಿದು ಬರುವುದು ಕಾಣುವಾಗ ಅವರನ್ನೇ ಗಮನಿಸುತ್ತಾ ಹೋಯಿತು ಚಾರು ಕಣ್ಣು. ಕೆಂಪು ಬಣ್ಣದ ಚೂಡಿಯಲ್ಲಿ ಯಾವುದೋ ಚೂಟಿ ಹೆಣ್ಣು ಕೈಯಲ್ಲಿ ಬ್ಯಾಗ್ ಹಿಡಿದು ಜಿಂಕೆಯಂತೆ ಜಿಗಿಯುತ್ತಾ ಬಂದದ್ದು ನೋಡುತ್ತಾ, ಯಾರದು ಚೆಲ್ವಿ ಎಂದು ಕೇಳಿದ್ಲು. ಓ ಚಿಕ್ಕಮ್ಮೋರು, ಸಾನ್ವಿ ಅಮ್ಮ ಎಂದಾಗ, ಸಾನ್ವಿ ಅಮ್ಮನ ಎಂದು ಹೂ ಅಲ್ಲೇ ಬಿಟ್ಟು ಮನೆ ಕಡೆಗೆ ಬಂದಾಗ ಬೀಬಿ ಕೋಳಿಗಪ್ಪಿದವಳು ದಚ್ಚು ಮಾವ ಎಂದು ಕಿರ್ಚುತ್ತಿದ್ಲು. ಭೂಮಿ ತಾಯಿಯಿಂದ ಒಂದಡಿ ಮೇಲಿದ್ದ ಅವಳ ಕಾಲ್ಗಳನ್ನು ನೋಡಿ ಅವಳನ್ನು ಅವಳಷ್ಟೇ ಗಟ್ಟಿಯಾಗಿ ಅಪ್ಪಿದ್ದ ಬೀಬಿನ ನೋಡಿ ಚಾರುಗ್ಯಾಕೋ ಸಂಕಟ. ದಚ್ಚು ಮಾವ, ದಚ್ಚು ಮಾವ, ನೀನು ಬರ್ತೀಯ ಅಂತ ನಿನ್ನೆಯಿಂದ ಕಾಯ್ತಿದ್ದೆ ಗೊತ್ತಾ? ಏನು ಮಾವ ನೀನು ಈಗ ಬರೋದು? ನೋಡೋಕ್ಕೆ ಕಾಲೇಜ್ ತನಕ ಬರಬೇಕು ತಾನೇ ನೀನು, ಹೋಗು ಮಾವ ಟೂ ನಿನ್ನ ಜೊತೆ ಎಂದು ಕೋತಿ ಮರಿ ಥರ ನೇತಾಕೊಂಡೇ ಮಾತಾಡ್ತಿದ್ಲು ಸಾನ್ವಿ. ಅಯ್ಯೋ ಕೋತಿ ಮರಿ, ನೀನು ನನಗೋಸ್ಕರ ಬೇಗ ಬರ್ತೀಯ ಅಂತ ಕಾದೆ ಕಾಣೆ, ನೀನೊಳ್ಳೆ ಗೂಬೆ ಥರ ಲೇಟಾಗಿ ಬಂದಿದ್ಯಾ, ನಾಳೆಯಿಂದ ನಾನೇ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೀನಿ ಬಿಡು ಎಂದವನ ಕೆನ್ನೆಗೆ ಗಾಢವಾದ ಮುತ್ತು ಕೊಟ್ಟು, ಮಾವ ಅಂದರೆ ಮಾವ, ನನ್ನ ಪ್ರೀತಿಯ ಮುದ್ದು ದಚ್ಚು ಮಾವ ಎನ್ನುತ್ತಿರಲು ಚಾರುಗೆ ಬಿಕ್ಕಳಿಕೆ ಶುರುವಾಗಿತ್ತು. ನಾನು ಹೇಳಿದ್ದೆ ಅಲ್ವಾ ಇವನು ಸಾನ್ವಿ ಜೊತೆ ತುಂಬ ಕ್ಲೋಸ್ ಅಂತ. ಲಕ್ಕಿ ಕೆನ್ನೆಗೆ ಯಾರು ಬೇಕಾದರೂ ಉಮ್ಮ ಕೊಡ್ಬೋದು, ಆದರೆ ಅವನ ಮುತ್ತು ಮಾತ್ರ ಅವನ ದಿಲ್ಕಿ ರಾಣಿಗೆ. ಮುಂದುವರಿಯುವುದು. ಮತ್ತೆ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.